ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ Coastal Traders ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತಂತ ನೋಡೋಣ. ಸೊ ಆಕ್ಚುಲಿ ಏನಂತ ಹೇಳಿದ್ರೆ ಮಾರ್ಕೆಟ್ ಚೆನ್ನಾಗಿತ್ತಂತನೂ ಹೇಳಂಗಿಲ್ಲ, ಚೆನ್ನಾಗಿಲ್ಲ ಅಂತನೂ ಹೇಳಂಗಿಲ್ಲ. ಯಾಕೆಂದ್ರೆ ಇದು ಯಾರು ಪ್ರೆಡಿಕ್ಟ್ ಮಾಡಿಲ್ಲ. ನೋಡಿ, ಮಾರ್ಕೆಟ್ ಇಲ್ಲಿಂದ ಸೀದಾ ಮೇಲೆ ಹೋದಾಗ ಇಲ್ಲೊಂದು ಜಂಕ್ಷನ್ ಇತ್ತು ಸರಿ, 770 ಇಂದ 793 ವರೆಗಿನ ಜಂಕ್ಷನ್ ಅಲ್ಲಿ ಮಾರ್ಕೆಟ್ ಏನಾದ್ರು ಒಂದು ಯೂ ಟರ್ನ್ ಹೊಡಿಬೋದು ಅನ್ನೋ ಒಂದು ಮೈಂಡ್ ಸೆಟ್ ಇತ್ತು. ಬಟ್ ಅವನು ಏನ್ ಮಾಡ್ದ, ಅದಕ್ಕಿಂತ ಮೊದಲೇ 759 ಅಲ್ಲೇ ಮಾರ್ಕೆಟ್ ಅನ್ನ ಹೋಲ್ಡ್ ಮಾಡ್ದ. 759 ಅಂದಾಗ ಏನಾಗುತ್ತೆ, ಜನಕ್ಕೆ ಇನ್ನೊಂದ್ ಸ್ವಲ್ಪ ಇತ್ತಲ್ಲ, ಈಗ ಬ್ರೇಕ್ ಆಗಿ ಬರ್ತಾನೆ, ಬ್ರೇಕ್ ಆಗಿ ಬರ್ತಾನೆ ಅನ್ನೋ ಮೈಂಡ್ ಸೆಟ್ ಈ ಝೋನ್ ಬರ್ಲಿಕ್ಕೆ ಆಯ್ತಾ. ಇನ್ನು ಕೆಳಗಡೆಗೆ ನೋಡಿ, ಇಲ್ಲಿ ಬರ್ಬೇಕಾದ್ರೂ ಅಷ್ಟೇ ರೀಟೆಸ್ಟ್ ಮಾಡ್ಲೇ ಇಲ್ಲ, ರೀಟೆಸ್ಟ್ ಮಾಡ್ದೇನೆ ಯೂ ಟರ್ನ್ ನೋಡ್ದ. ಸೊ ಈಗ ಕೆಳಗ್ ಬರ್ತಾನೆ ಅನ್ನೋ ಕಲ್ಪನೆ ತಗೊಳ್ಳೋದಾ ಮೇಲ್ ತಗೊಳ್ಳೋದಾ ಅಂತ ಗೊತ್ತಿಲ್ಲದೆ ಕನ್ಫ್ಯೂಸ್ ಅಲ್ಲಿ ಇದ್ದಾಗ, ಇಲ್ಲ ಫುಲ್ ಡೇ ಇಲ್ಲೇ ಇರ್ಬೋದು ಅಂತ. ಎಷ್ಟು ಗಂಟೆವರೆಗಿದ್ದ ನೋಡಿ, ಇಲ್ಲಿ ಎಷ್ಟು ಕ್ಯಾಂಡಲ್ ಇದೆ ಲೆಕ್ಕ ಹಾಕಿ, ನಿಮ್ಗೆ ಅಷ್ಟು ಗಂಟೆವರೆಗಿದ್ದ. 3, 6, 9, 12 ಆಯ್ತಾ. 12 ಕ್ಯಾಂಡಲ್ ಇತ್ತು. 12 ಕ್ಯಾಂಡಲ್ ಅಂತ ಹೇಳಿದ್ರೆ 180 ನಿಮಿಷ, ಅಂದ್ರೆ 3 ಅವರ್ಸ್. 3 ಅವರ್ಸ್ ಮಾರ್ಕೆಟ್ ಅನ್ನ ಇಲ್ಲೇ ಹೋಲ್ಡ್, ಅಂದ್ರೆ ಅರ್ಧ ದಿವಸ ಟೋಟಲಿ ಅಲ್ಲಿ ಹೋಲ್ಡ್ ಅಲ್ಲಿ ಇಟ್ಟು ಕೊನೆ ಗಳಿಗೆಯಲ್ಲಿ ಈ ಕಡೆ ತಗೊಂಬಂದಿದ್ದಾನೆ. ಇದು ಇವತ್ತು ಎಕ್ಸ್ಪೈರಿ ಆಗಿದ್ರಿಂದ ಎಕ್ಸ್ಪೈರಿಯಲ್ಲಿ ಏನಾಗುತ್ತೆ, ತುಂಬಾ ಡಿಕೆ ಆಗುವಂತಹ ಚಾನ್ಸಸ್ ಅಲ್ಲಿ ತುಂಬಾ ಮಾರ್ಕೆಟ್ ಅಲ್ಲಿ ಡಿಕೆ ಆಗ್ತಾ ಇತ್ತು. ಡಿಕೆ ಆಗಿದ್ದು ಡಿಕೆ ಆಗಿದ್ದು ಡಿಕೆ ಆಗಿದ್ದು ಯಾವ ಕಡೆನೂ ಪೊಸಿಷನ್ ಮಾಡಕ್ಕಾಗಲ್ಲ. ಇದು ಟ್ರ್ಯಾಪ್ ನಿಜವಾಗ್ಲೂ ಬೈಯರ್ಸಿಗೆ ಅಲ್ಲ, ಈ ಟ್ರ್ಯಾಪ್ ಆಕ್ಚುಲ್ ಆಗಿ ಮಾಡಿದ್ದು ಸೆಲ್ಲರ್ಸಿಗೆ. ಯಾಕೆಂದ್ರೆ ಬೈಯರ್ಸ್ ಗಳಿಗೆ ಈ ಟ್ರ್ಯಾಪಿಂಗ್ ಅಲ್ಲಿ ಏನು ಪ್ರಾಬ್ಲಮ್ ಆಗಲ್ಲ. ಯಾಕೆಂದ್ರೆ ಅವ್ರಿಗೆ ಒಂದ ಲೋ ತಗೊಂಡಿರ್ತಾರೆ, stoploss ಎಷ್ಟಾಗುತ್ತೋ ಅಷ್ಟೇ ಅಂತ ಕೂತಿರ್ತಾರೆ. ಈ ಸೆಲ್ಲರ್ಸ್ ಏನ್ ಮಾಡ್ತಾರೆ, ಮಾರ್ಕೆಟ್ ಇದೇ ಝೋನ್ ಅಲ್ಲಿ ಇದ್ರು ಆಗುತ್ತೆ ಅಂತ ಹೇಳ್ಕೊಂಡು ಸಿಇ ಮತ್ತೆ ಪಿ ಎರಡನ್ನು ತಕೊಂಡಿಟ್ಟಿರ್ತಾರೆ, ಎರಡನ್ನು ಡಿಕೆ ಆಗುತ್ತೆ ಅಂತ. ಸೊ ಆ ಡಿಕೆ ಆಗುತ್ತೆ ಅಂತ ಯಾರು ತಕೊಂಡಿರ್ತಾರೋ ಅವ್ರಿಗೆಲ್ಲರಿಗೂ ಒಂದ್ಸಲಿಗೆ ಜರ್ಕ್ ಕೊಟ್ಟ. ಅಂದ್ರೆ ಸೆಲ್ಲರ್ಸ್ ಅಂದ್ರೆ ಯಾರು, ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ ಪ್ಲೇಯರ್ಸ್ ಗಳಿಗೆ ಏನು ಪ್ರಾಬ್ಲಮ್ ಆಗಲ್ಲ. ರಿಟೇಲ್ ಸೆಲ್ಲರ್ಸ್ ಗಳಿರ್ತಾರೆ, ಅಂದ್ರೆ ಹೊಸದಾಗಿ ಈಗ ಎಕ್ಸ್ಪೈರಿ ಡೇಗೆ ಬರುದು, ಎಕ್ಸ್ಪೈರಿ ಡೇಗೆ ಬಂದು ಯೋಚನೆ ಮಾಡೋದು, ಓಕೆ ಇವತ್ತು ಪುಟ್ಟು ಬೀಳ್ತಾ ಇದೆ, ಸೊ ಪುಟ್ಟು ಬೀಳ್ತಾ ಇದೆ ಅಂದ್ರೆ ಇನ್ ಝೀರೋ ಆಗ್ಬೋದು. ಎಷ್ಟುವರೆಗೆ ಬಂದಿದೆ, 20 ರೂಪಾಯಿಲಿದೆ. ಸೊ 20 ಪಾಯಿಂಟ್ ಗ್ಯಾರಂಟಿ ಅಂತ ಹೇಳಿ ಸೆಲ್ ಮಾಡಿದವ್ರಿಗೆ ಏನ್ ಮಾಡಿದಾನೆ, ಒಂದೇ ಸಲ 20ರಿಂದ ಅದು 230 ಅಂದ್ರೆ 220 ಪಾಯಿಂಟ್ ಟ್ರ್ಯಾಪ್ ಮಾಡ್ದ. ಇದರಿಂದಾಗಿ ಏನಾಗೋಯ್ತು, ಅವರ ಫುಲ್ ಲಾಸ್. ಯಾರ stoploss ಇಟ್ಟಿದ್ರೆ ಓಕೆ, ಕೆಲವ್ರು ಏನ್ ಮಾಡ್ಬಿಡ್ತಾರೆ, ಸೆಲ್ ಮಾಡ್ಬಿಟ್ಟು ಹೋಗ್ತಾರೆ, ಹೇಗೂ ಝೀರೋ ಆಗುತ್ತಲ್ಲ ಅಂತ. ಅವ್ರಿಗೆ ಈಗ ಕ್ಲೋಸಿಂಗ್ ಆದಾಗ್ಲೂ 170, 150 ಪಾಯಿಂಟ್ ಲಾಸ್ ಅಲ್ಲಿದೆ. ಒಂದು ವೇಳೆ ಅವರು ಸಿ ಹೋಗಲ್ಲ ಬಿಡು, ಸಿ ಯಾಕೆ ಸೆಲ್ಲಿಂಗ್, ಸಿ ಬೇಡ ಅಂತ ಹೇಳಿ ಪಿ ಗಳನ್ನ ಸೆಲ್ ಮಾಡಿರ್ತಾರೆ. ಅದಕ್ಕೆ ಈಗ ನೋಡಿ ಸಿ ಬಂತು. ಆದ್ರೆ ಆಕ್ಚುಲ್ ಆಗಿ ನೀವು ನೋಡಕ್ ಹೋದ್ರೆ ಆಪ್ಷನ್ಸ್ ಅಲ್ಲಿ ನೋಡಿದ್ರೆ, ನಾವು ಬೆಳಿಗ್ಗೆನೆ ಎಲ್ಲರ ಹತ್ರನು ಸ್ಟೂಡೆಂಟ್ಸ್ ಹತ್ರನು ಮಾತಾಡ್ತಿದ್ವಿ ಅದನ್ನೇ. ಏನಂತ ಹೇಳಿದ್ರೆ, ಇಲ್ಲಿ ಸೆಲ್ ಝೋನ್ ಕ್ರಿಯೇಟ್ ಆಗಿದೆ, ಈ ಸೆಲ್ ಝೋನ್ ಇಂದ ಮಾರ್ಕೆಟ್ ಫಾಲ್ ಆಗ್ಬೇಕು. ಸೊ ನಾವು ಫಾಲ್ ಆದಾಗ ನಾವು ನೋಡ್ಬೇಕು, ನೋಡ್ ತಗೊಬೇಕು ಅಂತ ಹೇಳಿ ಹೇಳಿದ್ವಿ. ನೀವು ಅದಕ್ಕೊಂದು ಝೋನ್ ಮಾರ್ಕ್ ಮಾಡಿಡಿ. ಆ ಝೋನ್ ಮಾರ್ಕ್ ಮಾಡಿದ್ರೆ ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಮಾರ್ಕೆಟ್ ಆ ಝೋನ್ ಒಳಗೆ ಇತ್ತು.
ನಂತರ ಬ್ರೇಕ್ ಆಗಿದ್ದು 1 ಗಂಟೆ ನಂತರ ಬ್ರೇಕ್ ಆಗಿದ್ದು ಫಾಲ್ ಸೀದಾ ಬಂದಿದೆ. ಓಕೆನಾ? ಇದು ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ಸೆಲ್ ಝೋನ್ ಒಳಗೆ ಇದ್ದು ಮಾರ್ಕೆಟ್ ಹೊರಗೆ ಬಂದಂತ ವಿಚಾರ. ನಾವು ಬೆಳಿಗ್ಗೆ ಇದು ಹೋಗ್ಬೇಕಾದ್ರೆ ಸಿ ತಗೊಂಡಿದ್ವಿ, ಅದ್ರಲ್ಲಿ ಪಾಯಿಂಟ್ ಮಾಡಿದ್ವಿ 50 ಪಾಯಿಂಟ್, ಓಕೆ. ಅಂಡ್ ಪಿ ನಲ್ಲೂ 125ಗೆ ಕೊಟ್ಟಿದ್ವಿ, ಅದ್ರಲ್ಲಿ ಕೆಲವರು ಟ್ರೇಡ್ ಮಾಡಿದರೆ ಅದು ಓಕೆ. ಸೊ ಈಗ ನಾವು ಹಾಕಿದ್ದನ್ನ ಟ್ರೇಡ್ ಮಾಡಿದ್ದನ್ನ ತೋರ್ಸಕ್ ಹೋಗ್ತಾ ಇಲ್ಲ, ಯಾಕೆಂದ್ರೆ ಅದು ನೋಡಿ ನೋಡಿ ಏನಾಗುತ್ತೆ ಜನಕ್ಕೆ, ನಾವು ನಮ್ ಬಗ್ಗೆ ಹೇಳೋದು ಅಂದ್ಕೊಳ್ತಾರೆ. ನಾವು ನಮ್ ಬಗ್ಗೆ ಹೇಳಕ್ ನಾವು ಕೂತಿಲ್ಲ ಇಲ್ಲಿ, ನಿಮಗೆ ಅರ್ಥ ಮಾಡಿಸಿ ನೀವು ಕಲೀರಿ ಅಂತ ಹೇಳೋದಕ್ಕೋಸ್ಕರ ನಾವು ಅಲ್ಲಿ ಹೇಳ್ತಾ ಇರುವಂತಹ ವಿಚಾರ. ಓಕೆನಾ? ಸೊ ಅದೇ ತರ ಬಂದಂತಹ ಮಾರ್ಕೆಟ್ ಈಗ ಎಲ್ಲಿ ಬಂದ್ ನಿಂತಿದೆ ನೋಡಿ. ಈಗ ಇವತ್ತು ಇಲ್ಲಿ ಸ್ಟ್ರೈಕ್ ಪ್ರೈಸ್ ಅಲ್ಲಿ ನಾವು ಈಗ ಅಲ್ಲೇನ್ ಮಾರ್ಕ್ ಮಾಡಿದ್ವೋ ಅದೇ ರೀತಿಯ ಮಾರ್ಕಿಂಗ್ ಇಲ್ಲೂ ಬರುತ್ತೆ, ಬೈ ಝೋನ್. ಓಕೆನಾ? ಈ ಬೈ ಝೋನ್ ಹತ್ರ ನೋಡಿ, ಮಾರ್ಕೆಟ್ ಈ ಬೈ ಝೋನ್ ವರೆಗೆ ಬೆಳಗಿನ ರೀಟೆಸ್ಟ್ ಮಾಡಿದಿದ್ರೆ ಚೆನ್ನಾಗಿರ್ತಿತ್ತು. ಮಾಡದೆ ಬಂದಿದ್ರಿಂದ ತಿರ್ಗಾ ಮತ್ತೆ ಕೆಳಗಿಂದ ಪ್ರಾಫಿಟ್ ಬುಕ್ಕಿಂಗ್ ಮಾಡ್ಕೊಂಡು ಇಲ್ಲಿ ಕ್ಲೋಸ್ ಮಾಡ್ಕೊಂಡು ನಂತರ ಅವರು ಈ ಝೋನ್ ಅನ್ನು ಬ್ರೇಕ್ ಮಾಡಿಲ್ಲ, ಈ ಝೋನ್ಗಳ ಮೇಲೇನೆ ಇದ್ರು. ಈ ಝೋನ್ ಅಲ್ಲಿ ಎಂಡ್ ಪಾಯಿಂಟ್ ನೋಡಿದ್ರು 139, 139 130ಗೆ ಬಂದಿದೆ. ಅಲ್ಲಿಂದ ಮತ್ತೆ ಅಗೇನ್ 200 ಅಂದ್ರೆ 70 ಪಾಯಿಂಟ್ಸ್ ಇನ್ನೂ ಇತ್ತು. ಸೊ ಇದು ಮಾರ್ಕೆಟ್ ಅಲ್ಲಿ ನಡೆಯುವಂತಹ ವಿಚಾರಗಳು. ನಾವು ಏನ್ ಮಾಡ್ಬೇಕು, ನಾವು ಅದನ್ನ ಅರ್ಥ ಮಾಡ್ಕೊಬೇಕು. ಓಕೆ, ಮಾರ್ಕೆಟ್ ಏನ್ ಮಾಡ್ತಾ ಇದ್ದಾನೆ, ಏನ್ ಆಗ್ತಾ ಇದೆ. ಸೊ ಅವಾಗ ನಾವು ಅದ್ರ ಪ್ರಕಾರವಾಗಿ ನಾವೊಂದು ಕ್ರಿಯೇಟ್ ಮಾಡ್ಕೊಂಡು ನಮ್ಮ ಒಂದು ಟ್ರೇಡ್ ಪ್ಲಾನ್ ಅನ್ನ ಮಾಡಕ್ಕಾಗತ್ತೆ. ಅದಕ್ಕೋಸ್ಕರ ನಿಮ್ಗೆ ನಾವು ಲೈನ್ಸ್ ಗಳೆಲ್ಲ ಕೊಡೋದು. ಕೆಲವರು ಏನಂತ ಹೇಳಿದ್ರೆ ಅದ್ ಲೈನ್ಸ್ ಅರ್ಥ ಆಗಲ್ಲ ಅವ್ರಿಗೆ. ಏನಂದ್ರೆ ಟ್ರೇಡ್ ಮಾತ್ರ ಬೇಕು, ಎಲ್ಲಿ ಬೈ ಮಾಡ್ಬೇಕು, ಎಲ್ಲಿ ಸೆಲ್ ಮಾಡ್ಬೇಕು, ಎಲ್ಲಿ stoploss, stop loss ಬೇಡ, ಬೈ ಸೆಲ್ ಎಂದು ಹೇಳಿದ್ರೆ ಆಯ್ತು. ಬೈ ಮಾತ್ರ ಹೇಳಿದ್ರು ಸಾಕು, ಸೆಲ್ಲು ಬೇಡ, ಅದ್ ನಾವು ನೋಡ್ಕೊಳ್ತೀವಿ ಅಂತ. ಬೈ ಒಂದು ಹೇಳ್ಬಿಡಿ ಅಂತ, ಒಳ್ಳೆ ರೀತಿ ಒಂದು ಬೈ ಹೇಳಿ ಅಂತ ಅಷ್ಟೇ ಅವ್ರಿಗೆ ಬೇಕಾಗಿರೋದು. ಬಿಟ್ರೆ ಯಾವ್ದು ಕಲಿಯುವ ಇಂಟ್ರೆಸ್ಟ್ ಅಂತೂ 100% ಇಲ್ಲ ಅಲ್ವಾ? ಅದಕ್ಕೋಸ್ಕರ ನಾವೇನ್ ಮಾಡಿದ್ವಿ, ಅವ್ರಿಗೆ ಗೊತ್ತಾಗ್ಲಿ ಅದು ಅಟ್ಲೀಸ್ಟ್ ಈ ಝೋನ್ ನೋಡ್ಲಿ. ಈ ಝೋನ್ ನೋಡಿದಾಗ ಈ ಝೋನ್ ಮೇಲ್ಗಡೆ ಒಂದು 15 ನಿಮಿಷ ಕ್ಯಾಂಡಲ್ ನಿಂತ್ಕೊಂಡ್ರೆ, ನಾವು ಡೈಲಿ ಕೊಡುವಂತ ಝೋನ್ ನೋಡ್ಕೊಂಡು 15 ನಿಮಿಷ ಕ್ಯಾಂಡಲ್ ನಿಂತ್ಕೊಂಡು ಕ್ಲೋಸ್ ಕೊಡ್ಬೇಕು. ಅಂದ್ರೆ ಕ್ಲೋಸಿಂಗ್ ಆಗೋವರೆಗೆ ಕಾಯ್ಬೇಕು, ಬರ್ತಾ ಇರೋ ರನ್ನಿಂಗ್ ಕ್ಯಾಂಡಲ್ ಹಿಡಿಯೋದಲ್ಲ, ಕ್ಲೋಸ್ ಆಗ್ಬೇಕು. ಕ್ಲೋಸ್ ಆದ್ಮೇಲಿಂದ ರೀಟೆಸ್ಟಿಗೆ ಇಲ್ಲಿ ಎಂಟ್ರಿ ತಕೊಳ್ಳಿ. ಈ ರೀಟೆಸ್ಟಿಗೆ ಎಂಟ್ರಿ ತಕೊಂಡ್ರೆ ನಿಮಗೆ stoploss ಈ ಝೋನ್ ಕೆಳಗಡೆವರೆಗೆ ಬರುತ್ತೆ. ಅಂಡ್ ಟಾರ್ಗೆಟ್ ನೆಕ್ಸ್ಟ್ ಝೋನ್ ವರೆಗಿದೆ ಅಥವಾ ಇದರ ಮಿಡ್ ಪಾಯಿಂಟ್ ವರೆಗಿದೆ. ಸಿಂಪಲ್ ಆಗಿದೆ, ಅದಕ್ಕಿಂತ ಜಾಸ್ತಿ ಕಾಂಪ್ಲಿಕೇಶನ್ ಮಾಡ್ಕೊಳ್ಳೇಬೇಡಿ. ಈಗ ನೋಡಿ, ಫಾರ್ ಎಕ್ಸಾಂಪಲ್ ಈಗ ಇಲ್ಲಿ ಝೋನ್ ಇದು ಯಾವತ್ತು ನಿನ್ನೆ ಆಗಿದ್ದು, ಇದು ಝೋನ್ ಆಕ್ಚುಲಿ ಅವತ್ತಿಂದ ಅಲ್ಲ, ಬಟ್ ಈ ಒಂದು ನಿಮ್ಗೆ ಇಲ್ಲಿ ಕಲ್ಸಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈಗ ಇಲ್ಲಿ ಝೋನ್ ಒಳಗ್ ಬಂತು ಮಾರ್ಕೆಟ್, ಈ ಝೋನ್ ಅನ್ನು ಒಳಗಡೆ ಹೋಗ್ತಾ ಇರೋ ಮಾರ್ಕೆಟ್ ಝೋನ್ ಒಳಗ್ ಬಂತು, ಒಳಗ್ ಬಂದು ರೀಟೆಸ್ಟ್ ಮಾಡ್ತು, ನೀವು ಇಲ್ಲಿ ಎಂಟ್ರಿ ಆಗ್ತೀರಿ. ಓಕೆನಾ? stoploss ಏನ್ ಮಾಡ್ತೀರಿ, ಈ ಯಾವ ಕ್ಯಾಂಡಲ್ ಒಳಗ್ ಬ್ರೇಕ್ ಆಗಿದೆಯೋ ಅದ್ರ ಕೆಳಗಡೆ stoploss ಇಡ್ತು.
ಟಾರ್ಗೆಟ್ ಏನು? ಝೋನ್ ಮಿಡ್ ಪಾಯಿಂಟ್ ಅಥವಾ ಝೋನ್ ಎಂಡ್ ಪಾಯಿಂಟ್, ಇದು ಎರಡು. ಒಂದು ವೇಳೆ ಝೋನ್ ಬಿಟ್ಟು ಬಂತು, ಝೋನ್ ಬಿಟ್ಟು ಬಂದ ನಂತರ ಇಲ್ಲಿ ರೀಟೆಸ್ಟ್ಗೆ ತಗೊಳ್ಳೋದು. ನೋಡಿ, ಇಲ್ಲಿ ರೀಟೆಸ್ಟ್ ಬಂತಲ್ಲ, ಇದು ರೀಟೆಸ್ಟ್ ಬಂದಾಗ ತಗೊಳ್ಳೋದು. ತಗೊಂಡಂದಾಗ ನಮ್ಮ stoploss ಒಂದು ಮಿಡ್ ಪಾಯಿಂಟ್ ಅಥವಾ low point and end point ವರೆಗೂ ನಾವು ನೆಕ್ಸ್ಟ್ ಝೋನ್ ವರೆಗೂ ಕಾಯ್ಬೋದು. ಇದು ನಾವು ಟ್ರೇಡ್ ಮಾಡೋ ಸ್ಟೈಲ್. ಫಾರ್ ಎಕ್ಸಾಂಪಲ್ ನೋಡಿ, ಇವತ್ತು ಇದು ಝೋನ್ ಅಂತ ಇಟ್ಕೊಂಡು ಒಳಗಡೆ ಬಂದು ಕ್ಲೋಸ್ ಕೊಡ್ತು, ರೀಟೆಸ್ಟ್ ಬಂದಾಗ ಇಲ್ಲಿ ತಗೊಳ್ಳೋದೆ, 556ಕ್ಕೆ ಬಂದಾಗ ತಗೊಳ್ಳೋದೆ. ಈ ಕ್ಯಾಂಡಲ್ ಇದೊಂದು ಲೋ stoploss, ಈ ಕ್ಯಾಂಡಲ್ ಲೋ stoploss, entry ಇಲ್ಲಿ ಟಾರ್ಗೆಟು 50% ಹತ್ರ ಒಂದು, ಇದು ಸೆಕೆಂಡ್. ಆ ರೇಟ್ ಟೈಮಲ್ಲಿ ನಿಮಗೆ ಆಪ್ಷನ್ಸ್ ಅಲ್ಲಿ ಯಾವ್ದು ಚಾರ್ಟು ಏನಿದೆಯೋ ಆ ರೇಟಲ್ಲಿ ನೀವು ನೋಡ್ಕೊಂಡು ತಕೊಬೋದು, ಅದೇ ಪ್ರಕಾರದಲ್ಲಿ ಟ್ರೇಡ್ ಮಾಡ್ಬೋದು. ಇದು ಈಸಿಯೆಸ್ಟ್ ಮಾಡ್ಲಿಕ್ಕೋಸ್ಕರ ನಿಮಗೆ ಕೊಟ್ಟಿದ್ದೀನಿ. ಸೊ that ಈಸಿಯಾಗಿದ್ದಾಗ ನೀವು ಇದನ್ನ ಟ್ರೇಡ್ ಮಾಡ್ಬೋದು. stoploss ಆಗಲ್ವಾ? ಆಗ್ಬಹುದು. ಟಾರ್ಗೆಟ್ ಬರ್ಬೋದು, ಏನ್ ಬೇಕಾದ್ರೆ ಆಗ್ಬೋದು. ಯಾಕಂದ್ರೆ ಎಲ್ಲದೂ ಮಾರ್ಕೆಟ್ ಅಲ್ಲಿ ಇರುವಂತಹ ಬಿಹೇವಿಯರ್. ಈಗ ಇಲ್ಲಿ ಬಂದು ಝೋನ್ ಟಚ್ ಮಾಡ್ದೇನೆ ಇಲ್ಲಿಂದನೇ ಫಾಲ್ ಆದ ಅಂದ್ರೆ ನಮ್ಗೆ ಗೊತ್ತಿರುತ್ತಾ? ಗೊತ್ತಿರಲ್ಲ. ಈಗ ಇಲ್ಲಿ ಬಂದಾಗ ಝೋನ್ ಟಚ್ ಆಗದೇನೆ ಇದ್ರೆ ಏನು ಮಾಡಕ್ಕಾಗಲ್ಲ. ಆದ್ರೆ ಮ್ಯಾಕ್ಸ್ ಟು ಮ್ಯಾಕ್ಸ್ ನಿಮ್ಮ ಒಂದು ಪ್ರಾಫಿಟಬಲ್ ಆಗಿ ಇರ್ತೀರಿ, ಲಾಸ್ ಆಗಲ್ಲ. ಅಂಡ್ ಸೆಕೆಂಡ್ ಥಿಂಗ್ ಮೇನ್ ಏನ್ ಬರುತ್ತೆ ಅಂದ್ರೆ, ಈಗ ನೀವು ಇಲ್ಲಿ ಝೋನ್ ಬಿಟ್ಟಾಗ ನೀವು ತಗೊಳ್ಳಿಲ್ಲ, ಇಲ್ಲಿ ಝೋನ್ ರೀಟೆಸ್ಟ್ ಆದಾಗ ತಗೊಳ್ಳಿಲ್ಲ. ಈಗ ಮಾರ್ಕೆಟ್ ಇಲ್ಲಿದ್ದಾಗ ನಿಮಗೆ ತಗೊಳಕ್ಕೆ ಅಟ್ಲೀಸ್ಟ್ ಧೈರ್ಯ ಬರಲ್ಲ. ಓಕೆ, ಏನಾಗುತ್ತೆ ನೋಡೋಣ, ಇದು ಬ್ರೇಕ್ ಆಗಿ ನಿಂತ್ಕೊಳ್ಳಿ ಆಮೇಲೆ ನೋಡೋಣ ಅಂತ. ಓಕೆ, ಬ್ರೇಕ್ ಆಗಿ ನಿಂತು 50% ಅಲ್ಲಿ ಎಂಟ್ರಿ ತಗೊಂಡ್ರಿ, ಇಲ್ಲಿ stoploss ಇಟ್ರಿ, ಅಟ್ಲೀಸ್ಟ್ ಇಲ್ಲಿವರೆಗೆ ಮಧ್ಯದಲ್ಲಿ ಯಾವುದು ಟ್ರೇಡ್ ಮಾಡಲ್ಲ ಅಲ್ವಾ? ಅವಾಗ ಏನಾಗುತ್ತೆ, ನಿಮ್ಮ ಟ್ರೇಡಿಂಗ್ ಅಲ್ಲಿ ಓವರ್ ಟ್ರೇಡಿಂಗ್ ಕಮ್ಮಿ ಆಗುತ್ತೆ. ಈ ಜಾಗ ಏನಾದ್ರು ತಗೊಳ್ದೆ ಬಿಟ್ಬಿಟ್ರಿ ಟ್ರೇಡ್ ಸಿಗಲ್ಲ, ರನ್ನಿಂಗ್ ಅಲ್ಲಿ ಏನು ಮಾಡಂಗಿಲ್ಲ. ಇದಿಷ್ಟೇ ಒಂದು ಕಂಡೀಷನ್ ಹಾಕೊಂಡು ಕೂತ್ಕೊಂಡ್ರು ನಿಮಗೆ ನಂಬರ್ ಆಫ್ ಟ್ರೇಡ್ಸ್ ಕಮ್ಮಿ ಆಗುತ್ತೆ. ಆ ನಂಬರ್ ಆಫ್ ಟ್ರೇಡ್ಸ್ ಕಮ್ಮಿ ಆದಾಗ ಕ್ವಾಲಿಟಿ ಟ್ರೇಡ್ಗಳು ಸಿಕ್ಕಿದಾಗ ನಿಮ್ಗೆ ಆಟೋಮೆಟಿಕ್ ಆಗಿ ಒಳ್ಳೆ ರೀತಿಯಲ್ಲಿ ಪ್ರಾಫಿಟ್ ಅಲ್ಲಿ ಇರುತ್ತೆ. ಓಕೆ, ಡೌನ್ ಫಾಲ್ ಆದಾಗ ಏನ್ ಮಾಡ್ಬೇಕು ಅಂತ, ಡೌನ್ ಫಾಲ್ ಆದಾಗ್ಲೂ ಅದೇ ರೀತಿ. ಈಗ ನೋಡಿ, ಇಲ್ಲಿ ಬ್ರೇಕ್ ಆಗಿ ಕ್ಲೋಸ್ ಕೊಟ್ಟಿದೆ, ರೀಟೆಸ್ಟ್ ಮಾಡ್ತಾ ಇದೆ. ಇಲ್ಲಿ ನಿಮ್ಮ ಎಂಟ್ರಿ, ಇದು ನಿಮ್ಮ stoploss. ಓಕೆನಾ? ನೆಕ್ಸ್ಟ್ ಝೋನ್ ವರೆಗೆ ಟಾರ್ಗೆಟ್ ಅಥವಾ 50% ಅಥವಾ ಪ್ರೀವಿಯಸ್ ಇದು ಯೂನಿವರ್ಸಲ್ ಲೈನ್ಗಳೇನಾರು ಇದ್ರೆ ಯೂನಿವರ್ಸಲ್ ಲೈನ್ಸ್ ಗಳಿಗೆಲ್ಲ ಟಾರ್ಗೆಟ್ ಇಟ್ಕೊಂಡು ನೀವು ಎಕ್ಸಿಟ್ ಆಗ್ಬೋದು. ಇದು ನಿಮ್ಗೆ ಒಂದು ಪ್ರಾಪರ್ ಆಗಿರುವಂತಹ ಒಂದು ಟ್ರೇಡ್ ಸೆಟಪ್ ಸಿಗುತ್ತೆ. ಸೊ ಇದನ್ನ ಟ್ರೈ ಮಾಡಿ, ನಾವು ಡೈಲಿ ಹೆಂಗೂ ಹಾಕ್ತೀವಿ, ಆ ಫೋಟೋಸ್ ಅನ್ನ ಯೂಸ್ ಮಾಡಿಕೊಂಡು ಟ್ರೈ ಮಾಡಿ ನೋಡಿ. ನಿಮಗೆ ಅದು ಸ್ಯಾಟಿಸ್ಫ್ಯಾಕ್ಟರಿ ಆಗಿ ಸಿಕ್ಕಿದ್ರೆ ನೀವು ಅದೇ ಪ್ರಕಾರದಲ್ಲಿ ಟ್ರೇಡ್ ಮಾಡಿ, ಯಾವ್ದಾದ್ರು ಒಂದು ಟ್ರೇಡಿಂಗ್ ಸ್ಟೈಲ್ ನೀವು ಇಟ್ಕೊಂಡು ಟ್ರೇಡ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಕಂಪ್ಲೀಟ್ ಮಾಡ್ತೀನಿ. ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ, ಯಾರಿಗಾರು ಟಿಪ್ಸ್ ಬೇಕಿದ್ರೆ ಬನ್ನಿ ನಮ್ಮೊಟ್ಟಿಗೆ ಜಾಯ್ನ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದೀವಿ. Thank you, thank you very much.